ಹೊಸಪೇಟೆ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಗರಸಭೆ ಸದಸ್ಯರು ಸಹಕರಿಸಬೇಕು ಎಂದು ವಿಜಯನಗರ ಕ್ಷೇತ್ರದ ಶಾಸಕ ಎಚ್ ಆರ್ ಗವಿಯಪ್ಪ ಹೇಳಿದರು. ಗುರುವಾರ ನಗರಸಭೆಯ ಕಚೇರಿಯಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆಯ ಬಜೆಟ್ ಮತ್ತು ಸಾಮಾನ್ಯ ಸಭೆಯಲ್ಲಿ ಅವರು ಮೊದಲ ಬಾರಿಗೆ ಭಾಗವಹಿಸಿ ಮಾತನಾಡಿದರು. ಈ ವರ್ಷ ನಗರಸಭೆ ಅತ್ಯುತ್ತಮ ಬಜೆಟ್ ಮಂಡಿಸಿರುವುದು ಶ್ಲಾಘನೀಯ ಎಂದು ಅವರು ಹೇಳಿದರು. ನಗರಸಭೆ ವ್ಯಾಪ್ತಿಯಲ್ಲಿ ಹರಿಯುವ ಕೊಳಚೆ ನೀರನ್ನು ನೇರವಾಗಿ ಕಾಲುವೆಗೆ ಪೂರೈಸುವ ವ್ಯವಸ್ಥೆಯನ್ನು ನಿಲ್ಲಿಸಬೇಕು. ಕಾಲುವೆಗೆ ಕೊಳಚೆ ನೀರು ಬಿಡುವುದರಿಂದ ನೀರು ಕಲುಷಿತಗೊಳ್ಳುತ್ತದೆ ಎಂಬ ಅಂಶದ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಬೇಕೆಂದು ನಗರಸಭೆ ಸದಸ್ಯರು ಮತ್ತು ಅಧಿಕಾರಿಗಳು ಒತ್ತಾಯಿಸಿದರು. ಇನ್ನು ಮುಂದೆ ವಾರ್ಡ್ ಸದಸ್ಯರೊಂದಿಗೆ ವಾರ್ಡ್ ಅಭಿವೃದ್ಧಿಯತ್ತ ಗಮನ ಹರಿಸುವುದಾಗಿ ಅವರು ಹೇಳಿದರು. ಅದೇ ರೀತಿ ಅವರು ಪ್ರತಿಯೊಂದು ವಾರ್ಡ್ಗಳಿಗೂ ಭೇಟಿ ನೀಡಿ ಜನರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ವಿಚಾರಿಸಿ ಅವುಗಳನ್ನು ಪರಿಶೀಲಿಸಲು ಕ್ರಮ ಕೈಗೊಳ್ಳುವುದು ಎಂದರು. ಇದಕ್ಕೂ ಮೊದಲು ನಗರಾಧ್ಯಕ್ಷ ರೂಪೇಶ್ ಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಒಟ್ಟು ಎಪ್ಪತ್ತೇಳು ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಓದಿ ಹತ್ತು ಲಕ್ಷ ಎಂಬತ್ತೊಂದು ಸಾವಿರ ನಾನ್ನೂರ ತೊಂಬತ್ತಾರು ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಿದರು.
ಏಯ್ಟಿ ಟು ನೈಂಟಿ ಪರ್ಸೆಂಟ್ ಎಲ್ಲ ಅವರೆಲ್ಲ ಕವರ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ಮತ್ತೆ ಎಲ್ಲ ಮೆಂಬರ್ಸ್ಗೆ ಈ ವರ್ಷ ಏನು ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ನೀವೆಲ್ಲ ಸ್ಟಾರ್ಟ್ ಮಾಡಿದ್ರಿ, ಅದಕ್ಕೆಲ್ಲ ನಮ್ಮ ನಿಮ್ಗೆಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ದು ಇಡೀ ರಾಜ್ಯದಲ್ಲಿ ಯಾವ ಊರಿನಲ್ಲಿ ಯಾರು ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಚರಂಡಿ ನೀರು ಸೀದಾ ಹೊಳೆಗೆ ತಗೊಂಡು ಬಿಡ್ತಾ ಇದ್ವಿ ವರ್ಷ ಅಂತದು ಇವತ್ತು ಟ್ರೀಟ್ಮೆಂಟ್ ಸೆವೆಂಟಿ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಟ್ರೀಟ್ ಆಗಿ ನದಿಗೆ ಹೋಗ್ತಾ ಇದೆ, ರೈತರಿಗೆ ಹೋಗ್ತಾ ಇದೆ. ಅದೊಂದು ದೊಡ್ಡ ಕೊಡುಗೆ. ನಾವೇನು ಮುಂದೆ ಜನಕ್ಕೆ ಮತ್ತೆ ಯಾರು ಮುಂದೆ ಯಾರು ಕುಡಿತಾರ ನೀರು, ನಮ್ಮ ಸ್ವಚ್ಛತೆ ನಾವು ಕೊಡ್ತಾ ಇದೀವಿ. ಹಾಗಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ ತಾವೆಲ್ಲ ಹಮ್ಮಿಕೊಂಡು ಮಾಡಿದ್ರಿ ಹೋದ ವರ್ಷದ ಕಾರ್ಯಕ್ರಮದಲ್ಲಿ, ಅದಕ್ಕೆಲ್ಲ ಬಹಳ ಸಂತೋಷ. ಅದ್ರ ಜೊತೆಗೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ನೀವೆಲ್ಲ ಈ ವರ್ಷ ಒಂದು ಹತ್ತು ಕೋಟಿನದ ಹತ್ತು ಕೋಟಿನದೆಲ್ಲ ಮಾಡ್ತಾ ಇದ್ರಿ. ಯಾಕಂದ್ರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ಬೇಕಂದ್ರೆ ದಿವಸ ಒಂದು ನೂರ ಐವತ್ತು ಟನ್ ಏನು ವೇಸ್ಟ್ ಬರ್ತಾ ಇದೆ, ಎಲ್ಲಾ ಸಿಟೀಸ್ನಲ್ಲಿ ನಾವು ನೋಡ್ತೀವಿ, ಅದು ಪೈಲಪ್ ಆಗ್ತಾ ಇದೆ, ಟ್ರೀಟೇ ಆಗ್ತಾ ಇದೆ. ಅಂಥದ್ದು ನೀವೆಲ್ಲ ಕ್ರಮ ವಹಿಸ್ಬಿಟ್ಟು you are taking lot of interest ತಗೊಂಡು ನೀವೆಲ್ಲ ಮಾಡ್ತಾ ಇದ್ರಿ. ಅದು ಕೂಡ ನಿಮ್ಗೆಲ್ಲ ಎಲ್ಲ ಮೆಂಬರ್ಸ್ಗೆ ಶುಭ ಕೋರ್ತಾ ಇದ್ದೀನಿ ಅದ್ರ ಬಗ್ಗೆ ಕೂಡ. ಹಾಗೆ ಈ ಟ್ಯಾಕ್ಸ್ ಕಲೆಕ್ಷನ್ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆದರೆ ಇನ್ನ ಇವಾಗ ಏನು ಹನ್ನೆರಡು ಹದಿಮೂರು ಕೋಟಿ ಏನು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ, ಅಟ್ಲೀಸ್ಟ್ ನಾವು ಕರೆಕ್ಟಾಗಿ ನಾವು ಎಲ್ಲ collection from all industries, hotels ಎಲ್ಲ.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮೇಶ್ ಗುಪ್ತಾ, ಮಠದ ಸಮಿತಿ ಅಧ್ಯಕ್ಷ ಕಿರಣ್, ನಗರಸಭಾ ಆಯುಕ್ತ ಮನೋಹರ್ ಮತ್ತು ವಿವಿಧ ವಾರ್ಡ್ ಸದಸ್ಯರು ಉಪಸ್ಥಿತರಿದ್ದರು.